ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ನೀರು ಗೋಧಿ ಹಿಟ್ಟಲ್ಲಿ ಒಂದು ಅದ್ಭುತವಾಗಿರುವಂತಹ ನಿಮಗೆಲ್ಲರಿಗೂ ಇಷ್ಟ ಇರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ನೋಡಿ, ಅದಕ್ಕೋಸ್ಕರ ಮೊದಲಿಲ್ಲಿ 1 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. 1 ಕಪ್ಪು ಗೋಧಿ ಹಿಟ್ಟಲ್ಲಿ ನಾನಿದು ಮಾಡ್ತಾ ಇರೋದು. ಇವಾಗ ಜಾಸ್ತಿ ಬೇಕಿದ್ರೆ ಜಾಸ್ತಿ ಮಾಡ್ಬೋದು ನಿಮಗೆ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಅಂತಲ್ಲ, ಪಿಂಚಿ ಸಾಕು, ಒಂದು ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ. ಆಮೇಲೆ ಅರ್ಧ ಕಪ್ಪು ತುರಿದಿಟ್ಕೊಂಡಿರುವ ಬೆಲ್ಲಕ್ಕೆ ಅರ್ಧ ಕಪ್ ನೀರು ಹಾಕ್ಬಿಟ್ಟು ಇದನ್ನು ಬಿಸಿ ಮಾಡಬೇಕು. ಅಂದರೆ ಜಸ್ಟ್ ಬೆಲ್ಲದ ಪಾಕ ಅಲ್ಲ, ಬೆಲ್ಲದ ನೀರು ರೆಡಿ ಮಾಡಬೇಕು. ಇದು ಬೆಲ್ಲ ಎಲ್ಲ ಕರಗಿ ಸಿಕ್ಕಿದರೆ ಸಾಕು, ಪಾಕ ಬರಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿ ಒಳ್ಳೆ ಬಿಸಿ ಬಿಸಿಯಾಗಿಯೇ ಇದೆ ಇವಾಗ ಇದು ನೋಡಿ. ಇನ್ನು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಈ ಬಿಸಿ ಬಿಸಿ ಬೆಲ್ಲದ ನೀರನ್ನು ನಾವಿಲ್ಲಿ ಗೋಧಿ ಹಿಟ್ಟು ರೆಡಿ ಮಾಡಿಟ್ಕೊಂಡಿದ್ದೀವಲ್ವ, ಅದರ ಮೇಲ್ಗಡೆ ಈ ರೀತಿ ಹಾಕಬೇಕು. ಬಿಸಿ ಬಿಸಿಯಾಗಿಯೇ ಇರಬೇಕು, ಆರಿದ ಮೇಲೆ ಅಲ್ಲ. ಇನ್ನು ಇದನ್ನು ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಕಟ್ಕೋಬಾರ್ದು. ಆ ರೀತಿ ನಿಧಾನಕ್ಕೆ ಇದೇ ರೀತಿ ಮಿಕ್ಸ್ ಮಾಡಿ, ವಿಸ್ಕ್ ಉಪಯೋಗಿಸಿ ಮಾಡಿಕೊಂಡ್ರೆ ನಮಗೆ ತುಂಬ ಸುಲಭ ಆಗುತ್ತೆ, ಗಂಟು ಕಟ್ಕೊಳ್ಳಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇನ್ನು ಇದಕ್ಕೆ ನೀರು ಸೇರಿಸಬೇಕು. ನೀರು ನಾವು ನೋಡಿಕೊಂಡು ಸೇರಿಸಬೇಕು, ಒಮ್ಮೆಲೆ ಹಾಕಬಾರ್ದು. ಮೊದಲು ಇದನ್ನೆಲ್ಲ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ತಗೊಳ್ಳಿ. ನೀರು ತಗೊಂಡು ಒಮ್ಮೆಲೆ ಹಾಕಬಾರ್ದು. ನಾನಿವಾಗ 1 ಕಪ್ಪು ತಗೊಂಡಿದ್ದೀನಿ, ಅದರಿಂದ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ತಾ ಬರ್ತೀನಿ ನಾನು. ಅಂದರೆ ನಾವು ದೋಸೆ ಹಿಟ್ಟು, ಉದ್ದಿನ ದೋಸೆ ಹಿಟ್ಟಿರುತ್ತಲ್ವ, ಇಡ್ಲಿ ಅಥವಾ ದೋಸೆ ಹಿಟ್ಟು, ಆ ಹದಕ್ಕೆ ಬರಬೇಕು, ಗಂಟಿರಬಾರ್ದು. ಆದ ಕಾರಣ ಡೈರೆಕ್ಟಾಗಿ ನೋಡಿ ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನಾನಿವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿರೋದು ನೋಡಿ, ಈ ರೀತಿ ಇದೆ ಇವಾಗ. ಇಷ್ಟು ಸಾಕು. ಅಂದರೆ ನಾನು ನೋಡಿ ನೀರಾಗಿ ಇರಬೇಕು, ಮೇಲಿಂದ ಕೆಳಗಡೆ ಬೀರುವಾಗ ನೇರವಾಗಿ ಬೀಳೋ ರೀತಿಯಲ್ಲಿ ಇರಬೇಕು. ನೋಡಿ, ಇಲ್ಲಿ 1 ಕಪ್ಪಲ್ಲಿ ಅರ್ಧ ಕಪ್ ನೀರು ಮಾತ್ರ ಉಪಯೋಗಿಸಿರೋದು. ನೋಡಿ, ಈ ರೀತಿ ಇದೆ. ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ನೋಡಿ ಗಂಟೆಲ್ಲ ಇದ್ದರೆ ಅದನ್ನು ತೆಗಿಬೇಕು. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬಂದರೆ ಸಾಕು. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ, ಜಜ್ಜಿಬಿಟ್ಟು ಹಾಕ್ತಾ ಇರೋದು ಏಲಕ್ಕಿ. ಹಾಕ್ಬಿಟ್ಟು ಒಂದು ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ನೋಡಿ ಕರೆಕ್ಟಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ. ಹದ ನೋಡಿ ಈ ರೀತಿ ಇದೆ. ಇನ್ನು ಇದನ್ನೊಂದು 15 ನಿಮಿಷ ರೆಸ್ಟ್ ಮಾಡ್ಕೊಳ್ಳಿ, ಹಾಗೇ ಮುಚ್ಚಿಟ್ಕೊಳ್ಳಿ. ಜಾಸ್ತಿ ಟೈಮ್ ಇದ್ದರೆ ಜಾಸ್ತಿನೂ ಇಡ್ಬೋದು. ನೋಡಿ, ಇವಾಗ 15 ನಿಮಿಷನೇ ನಾನು ಇಟ್ಟಿರೋದು. ಹಿಟ್ಟು ನೋಡಿ ಇವಾಗ ಈ ಹದಕ್ಕೆ ಇದೆ, ಅಂದರೆ ಸ್ವಲ್ಪ ಸೆಟ್ಟಾಗಿ ಬರುತ್ತೆ ಅಷ್ಟೇ. ನೋಡಿ, ಈ ಹದಕ್ಕೆ ಸಾಕು. ಇನ್ನು ಇದಕ್ಕೆ ನೀರು ಸೇರಿಸಬೇಕಾದ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು. ನೋಡಿ, ಈ ರೀತಿ ಇದೆ. ಇನ್ನು ಇದಕ್ಕೆ 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. 2 ಟೀ ಸ್ಪೂನ್ ತುಪ್ಪ. ಆಮೇಲೆ ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಬೇಕಿದ್ರೆ ಕಪ್ಪು ಎಳ್ಳು ಹಾಕ್ಬೋದು. ಹಾಕ್ಬಿಟ್ಟು ಎಲ್ಲ ಕೂಡ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಹಿಟ್ಟು ಇನ್ನೊಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ಇದು ಬೇರೆ ಏನಲ್ಲ, ಯಾಕಂದರೆ ನಿಮಗೆ ಜಸ್ಟ್ ಒಂದು ತೋರಿಸೋದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲಲ್ಲಿರುವುದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ತೀನಿ, ಇನ್ನೊಂದು ಬೇಕಿಂಗ್ ಸೋಡಾ ಹಾಕದೆ ಮಾಡ್ತೀನಿ. ಅದರಲ್ಲಿ ನಿಮಗೆ ಯಾವುದು ಚೆನ್ನಾಗಿದೆ ಅಂತ ಅನಿಸುತ್ತೆ ಆ ಮೆಥಡ್ ನಿಮಗೆ ಉಪಯೋಗಿಸ್ಬೋದು. ನೋಡಿ, ಮೊದಲು ಬೇಕಿಂಗ್ ಸೋಡಾ ಅದೇ ರೀತಿ ಸ್ವಲ್ಪ ಒಂದು ಪಿಂಚ್ ಅಂತೀವಲ್ವ ಅಷ್ಟೇ ಹಾಕ್ಕೊಂಡಿರೋದು ನಾನು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದಕ್ಕೆ ಬೇಕಿಂಗ್ ಸೋಡಾ ಏನು ಹಾಕದೆ ನಾನಿಲ್ಲಿ ಇಟ್ಟಿರೋದು, ಅದು ಯಾವ ರೀತಿ ಇದು ಯಾವ ರೀತಿ ಬರುತ್ತೆ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಮೊದಲು ಇದು ಬೇಕಿಂಗ್ ಸೋಡಾ ಹಾಕದೇ ಮಾಡಿರೋದು, ಆ ಹಿಟ್ಟನ್ನು ಹಾಕಿರೋದು. ಇನ್ನು ಅದೇ ರೀತಿ ಏನು ಮುಟ್ಟೋದಿಕ್ಕೆ ಹೋಗಬೇಡಿ, ಮೇಲ್ಗಡೆ ಎಣ್ಣೆ ಸ್ಪ್ರೆಡ್ ಮಾಡೋದು ಆ ಥರ ಏನೂ ಬೇಡ, ಜಸ್ಟ್ ಅದೇ ರೀತಿ ಬಿಟ್ಬಿಡಿ. ನಿಧಾನಕ್ಕೆ ನೋಡಿ ಅದು ಮೇಲ್ಗಡೆ ಉಬ್ಬಿ ಬರುತ್ತೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಇನ್ನು ಕೂಡಲೇ ತಿರುಗಿಸಿ ಹಾಕಬಾರ್ದು, ಸ್ವಲ್ಪ ಹೊತ್ತು ಕಳೆದ್ಬಿಟ್ಟು ಇದನ್ನು ತಿರುಗಿಸಿ ಹಾಕಿಬಿಟ್ಟು ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ಕಲರೆಲ್ಲ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸೂಪರ್ ಆಗಿರುವಂತಹ ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ Neyyappa recipe ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇರುತ್ತೆ. ನೀವು ಅಕ್ಕಿಯಲ್ಲಿ ರುಬ್ಬಿ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಕೇವಲ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡಿರುವಂತಹ Neyyappa recipe. ಇದು ನೋಡಿ, ನಾನು ಬೇಕಿಂಗ್ ಸೋಡಾ ಹಾಕಿ ಮಾಡುವಂಥದ್ದು, ಹಾಕಿ ನಾನು ಇಟ್ಟಿದ್ದೆ ಅಲ್ವಾ ಆ ಹಿಟ್ಟು ಇದು. ನೋಡಿ, ಅದು ಕೂಡ ಉಬ್ಬಿ ಬರುತ್ತೆ, ಎರಡು ಕೂಡ ಉಬ್ಬಿ ಬರುತ್ತೆ. ಇದಂದರೆ ಸ್ವಲ್ಪ ಜಾಸ್ತಿ ಸಾಫ್ಟ್ ಇರುತ್ತೆ. ನೋಡಿ, ಹೊರ ಸೈಡೆಲ್ಲ ನೋಡಿ, ಎರಡು ಬದಿ ಕೂಡ ಅದೇ ರೀತಿ ಫ್ರೈ ಮಾಡ್ಕೊಳ್ಳಿ, ಎಲ್ಲ ಅದೇ ರೀತಿ ಬರುತ್ತೆ. ಆದರೆ ಇದು ಸ್ವಲ್ಪ ವೆಯ್ಟು ಜಾಸ್ತಿ ಇರುತ್ತೆ ನಾವು ಈ ರೀತಿ ತೆಗೆಯುವಾಗ, ಅಂದರೆ ಒಳಗಡೆ ಎಲ್ಲ ಫುಲ್ ಕವರ್ ಆಗಿರುತ್ತೆ, ಅದು ಸಿಂಪಲ್ ಆಗಿರುತ್ತೆ. ನೋಡಿ, ಸಾಕು. ಇದೇ ರೀತಿ ಇದನ್ನು ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ಟಿಶ್ಯೂ ಪೇಪರ್ಗೆ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಎಲ್ಲ ರೆಡಿ ಆಗಿದೆ ಇವಾಗ. ನೋಡಿ, ಈ ರೀತಿ ಇದೆ. ಇದು ಬೇಕಿಂಗ್ ಸೋಡಾ ಹಾಕದೆ ಮಾಡಿರುವಂತಹ Neyyappa, ಗೋಧಿ ಹಿಟ್ಟಿನ Neyyappa. ನೋಡಿ, ಈ ರೀತಿ ಇದೆ. ಅದೇ ರೀತಿ ಇದು ನೋಡಿ, ಬೇಕಿಂಗ್ ಸೋಡಾ ಹಾಕಿ ಮಾಡಿರೋದು. ನೋಡಿ, ಸ್ವಲ್ಪ ಸಾಫ್ಟ್ ಜಾಸ್ತಿ ಇದೆ, ಅಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಉಬ್ಬಿ ಬರುತ್ತೆ ಅದು ಈ ರೀತಿ ಮಾಡಿದರೆ. ನನ್ನ ಅಭಿಪ್ರಾಯದಲ್ಲಿ ಬೇಕಿಂಗ್ ಸೋಡಾ ಹಾಕದೆ ಮಾಡೋದು ಕೂಡ ಒಳ್ಳೆಯದೇ. ನೋಡಿ, ಅಷ್ಟೇನು ಇದಾಗಿ ಬರಲ್ಲ, ಕರೆಕ್ಟಾಗಿಯೇ ಬರುತ್ತೆ, ತಿನ್ನೋದಿಕ್ಕೂ ಚೆನ್ನಾಗಿರುತ್ತೆ. ಬೇಕಿಂಗ್ ಸೋಡಾ ಹಾಕಬೇಡಿ, ಹಾಕದೇನೆ ಮಾಡ್ಕೊಳ್ಳಿ. ನೋಡಿ, ಒಳಗಡೆ ನೋಡಿ ಈ ರೀತಿ ಇರುತ್ತೆ, ಅಂದರೆ ಫುಲ್ಲಾಗಿ ಉಬ್ಬಿ ಬರಲ್ಲ, ಅಲ್ಲಿಂದ ಅಲ್ಲಿಗೆ ಈ ರೀತಿ ಸ್ವಲ್ಪ ಸೆಟ್ಟಾಗಿ ಸಿಗುತ್ತೆ ನಮಗೆ. ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕರೆಕ್ಟಾಗಿ ಆ ಒಳಗಡೆ ಎಲ್ಲ ಲೇಯರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದಂದರೆ ಫುಲ್ ಕವರ್ ಆಗಿರುತ್ತೆ ನೋಡಿ, ಮುಟ್ಟುವಾಗಲೇ ಗೊತ್ತಾಗುತ್ತೆ ನಮಗೆ. ನೋಡಿ, ಫುಲ್ಲಾಗಿ ಹಿಟ್ಟು ಕವರ್ ಆಗಿಬಿಟ್ಟು ಈ ರೀತಿ ಬರುತ್ತೆ.
ಇದರಲ್ಲಿ ನಿಮಗೆ ಯಾವುದು ಬೇಕೋ ಆ ರೀತಿ ಮಾಡ್ಬೋದು, ತೊಂದರೆ ಏನಿಲ್ಲ. ನೋಡಿ, ಇದು ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ variety ಟೇಸ್ಟಿ recipe ಜೊತೆನೇ ಬರ್ತೀನಿ. Okay, thank you.